ನಮಗೀಗ ಸಂತೋಷದ ಕ್ಷಣ.
ಚಂದ್ರಶೇಖರ ಸ್ವಾಮಿಯ ಹುಟ್ಟುಹಬ್ಬವನ್ನು ನಾವು ಬಹಳ ಅದ್ದೂರಿಯಿಂದ ಆಚರಿಸ್ತಾ ಇದ್ದೇವೆ. ಒಂದು ಕಾಲದಲ್ಲಿ ಬಡತನದಲ್ಲಿ ಅವರ ಕುಟುಂಬ ಇತ್ತು. ಅವರ ಅಪ್ಪ ಗೋವಿಂದ ಭಟ್ರು ನಮಗೆ ಭಾಳ ಆತ್ಮೀಯರು. ಆನಂತರ ಇವರು ಆಧ್ಯಾತ್ಮಿಕವಾಗಿ ಮುಂದೆ ಬಂದು ಇವತ್ತು ನಾಡಿನಾದ್ಯಂತ ಅಲ್ಲ, ದೇಶ ಜಗತ್ತಿನಾದ್ಯಂತ ಪ್ರಸಿದ್ಧಿ ಪಡೆದಿದ್ದಾರೆ. ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಬಡವರ ಕಣ್ಣೊರೆಸುವ ಕೆಲಸ ನೀರನ್ನು ಕೂಡ ಮಾಡ್ತಾ ಇದ್ದಾರೆ. ಆಧ್ಯಾತ್ಮಿಕ ಗುರು ಅಂತ ಹೇಳಿಕೊಂಡು ಸಹ ಅಹಂ ಅವರಿಗೆ ಬ ಬಂದು ಬರಲಿಲ್ಲ. ತಾನು ಚಿಕ್ಕದಿಂದ ಪಟ್ಟ ಭಾವನೆಗಳ ಬಗ್ಗೆ ಅವರಿಗೆ ಎಚ್ಚರಿಕೆ ಇದೆ. ಅದರಿಂದ ಸಮಾಜದ ಒಳಿತಿಗಾಗಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲ ಅವರಿಗೆ ಶುಭ ಆಶೀರ್ವಾದ ಮಾಡಿ ಅವರು ಇನ್ನೂ ಹೆಚ್ಚಿಗೆ ರೀತಿಯಲ್ಲಿ ಜನಗಳ ಸೇವೆ ಮಾಡುವಂಥ ಅದಕ್ಕೆ ದೇವರ ಅವರಿಗೆ ಅನುಗ್ರಹ ಮಾಡಲಿ ಅಂತೇಳಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ದಾನ ಧರ್ಮದಲ್ಲಿ ಭಾಳ ಹೆಸರು ಮಾಡಿದವರು. ಅವರು ವಿಶ್ವನಾಥ ದೇವಸ್ಥಾನಕ್ಕೆ ಕೂಡ ಹತ್ತು ಲಕ್ಷ ರೂಪಾಯಿ ಮೊದಲ ದೇಣಿಗೆಯಾಗಿ ನೀಡಿದ್ದಾರೆ. ಅದೇ ರೀತಿ ಹಲವಾರು ದೇವಾಲಯಗಳ ಜೀರ್ಣೋದ್ಧಾರಕ್ಕೆ ಸಹಕಾರ ನೀಡಿದ್ದಾರೆ. ಬಡವರ ಬಂಧು ಆಗಿದ್ದಾರೆ. ಎಷ್ಟೋ ಜನಕ್ಕೆ ಸಹಕಾರ ನೀಡಿ ಭಾಳಷ್ಟು ಜನಗಳಿಗೆ ಅದರಿಂದ ಉಪಕಾರ ಆಗಿದೆ. ಈಗ ತಾನು ಬೆಂಗಳೂರಿನಲ್ಲಿದ್ದರೂ ತನ್ನ ಹುಟ್ಟಿದ ಊರನ್ನು ಮರೆಯದೆ ಹುಟ್ಟಿದ ಊರಿನಲ್ಲಿರುವ ಹೆಚ್ಚಿನ ಜನಗಳಿಗೆ ಅವರು ಸಹಕಾರ ನೀಡ್ತಾ ಇದ್ದಾರೆ. ಶಿಮಂತೂರು ದೇವಸ್ಥಾನ ಇರ್ಬೋದು, ಬಪ್ಪನಾಡು ದೇವಸ್ಥಾನ ಇರ್ಬೋದು, ಎಲ್ಲ ದೇವಸ್ಥಾನಗಳಿಗೂ ಅವರು ಸಂದರ್ಶನ ಮಾಡಿ ಇಂಥ ಕುಂದುಕೊರತೆಗಳನ್ನು ನೋಡಿಬಿಟ್ಟು ಸಾಧ್ಯವಾದಷ್ಟು ಸಹಕಾರ ಮಾಡ್ತಾ ಇದ್ದಾರೆ. ಸ್ವಾಮಿಗಳು ಕೂಡ, ಉಡುಪಿಯ ಸ್ವಾಮಿಗಳು ಕೂಡ ಅವರಿಗೆ ಶುಭಾಶಯವನ್ನು ಮಾಡಿ ಒಂದು ಒಳ್ಳೆಯ ಕೆಲಸ ಮಾಡು ಅಂತ ಹೇಳಿಕೊಂಡು ಆಶೀರ್ವಾದ ಮಾಡಿದ್ದಾರೆ. ಆದ್ದರಿಂದ ಅವರು ಈಗ ನಮ್ಮ ಊರಿನಲ್ಲಿ ಭಾಳ ಪ್ರಸಿದ್ಧಿಯನ್ನು ಪಡೆದ ಒಂದು ವ್ಯಕ್ತಿಯಾಗಿದ್ದಾರೆ, ಗುರುಗಳಾಗಿದ್ದಾರೆ. ಅವರು ಇನ್ನಷ್ಟು ಕೆಲಸ ಮಾಡುವಂಥ ಶಕ್ತಿ ಅವರಿಗೆ ನೀಡಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ.
ನಮಗೀಗ ಸಂತೋಷದ ಕ್ಷಣ, ಹುಟ್ಟಿದ ಹಬ್ಬದ ಶುಭಾಶಯ. ನಿನ್ನ ಜೀವನದ ಹೊಸ ಅರಮನೆ ಇದೀಗ ಶುರುವಾಗೋದು ಸ್ನೇಹ ಒಲವೇ. Happy birthday to you.
ನಮ್ಮ ಪರಮಪೂಜ್ಯ ಶ್ರೀ ಶ್ರೀ ಚಂದ್ರಶೇಖರ್ ಸ್ವಾಮೀಜಿಯವರು ಆಧ್ಯಾತ್ಮಿಕ ಧರ್ಮಗುರುವಾಗಿ ದೇಶದಾದ್ಯಂತ ವಿದೇಶದಲ್ಲೂ ಕೂಡ ಅಪಾರ ಭಕ್ತರನ್ನು ಹೊಂದಿರುವಂಥ, ವಾಸ್ತು ತಜ್ಞರಾಗಿ, ಖ್ಯಾತ ಜ್ಯೋತಿಷಿಯಾಗಿ ಮಾತ್ರವಲ್ಲ, ಸಮಾಜಮುಖಿ ಚಟುವಟಿಕೆಗಳಲ್ಲೂ ಕೂಡ ತನ್ನನ್ನು ತಾನು ತೊಡಗಿಸಿಕೊಂಡ ಒಬ್ಬ ಶ್ರೇಷ್ಠ ಒಂದು ನಮ್ಮೆಲ್ಲರಿಗೂ ಹರಸುವಂಥ ಗುರುಗಳು. ಇವತ್ತು ಅವರ ಇಪ್ಪತ್ತೈದನೇ ತಾರೀಕಿನಂದು ಹುಟ್ಟಿದ ಹಬ್ಬವನ್ನು ನಾವೆಲ್ಲ ಸೇರಿ ಅವರ ಸೇವಾ ಕಾರ್ಯಕರ್ತರು ಮತ್ತು ನಮ್ಮ ಸ್ವಾಮೀಜಿಯವರ ಆಶ್ರಮದ ಸಮಿತಿಯ ಸದಸ್ಯರುಗಳು ಸೇರಿ ಬಹಳ ವಿಶೇಷ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೇವೆ. ಈಗಾಗಲೇ ಒಂದು ಆಸ್ಪತ್ರೆಗೆ ಶುದ್ಧೀಕರಣ ನೀರಿನ ಘಟಕ ಮತ್ತು ಅನೇಕ ಬಡವರಿಗೆ, ಅನಾಥ ಮಕ್ಕಳಿಗೆ ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಹಸ್ತ ಮಾಡುವಂಥ ಕಾರ್ಯವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದು, ಪ್ರತಿ ವರ್ಷ ಸ್ವಾಮೀಜಿಯವರ ಹುಟ್ಟಿದ ಹಬ್ಬಕ್ಕೆ ಇದೇ ರೀತಿಯ ಕಾರ್ಯಕ್ರಮವನ್ನು ನಿರಂತರವಾಗಿ ಬಹಳಷ್ಟು ವರ್ಷಗಳಿಂದ ಮಾಡಿಕೊಂಡು ಬಂದಿದ್ದೇವೆ. ಸ್ವಾಮೀಜಿಯವರಲ್ಲಿ ಒಂದು ವಿಶೇಷವಾದಂಥ ಗುಣ ಇದೆ. ಅವರು ಅವರು ಎಷ್ಟು ಎತ್ತರಕ್ಕೂ ಬೆಳೆದರೂ ಕೂಡ ತನ್ನ ಊರು, ತನ್ನ ಹತ್ತಿರದ ಸ್ನೇಹಿತರು ಅವರನ್ನೆಲ್ಲ ಅಪಾರವಾಗಿ ಪ್ರೀತಿಸ್ತಾರೆ. ಅವರಲ್ಲಿ ಒಂದು ನಮ್ಮ ದೈವಿಕವಾದಂಥ ಶಕ್ತಿ ಅವರಲ್ಲಿದೆ. ಅವರು ಏನು ಹೇಳ್ತಾರೆ ಅದು ಆಗ್ತದೆ. ನಮ್ಮ ಜೀವನದಲ್ಲೂ ಕೂಡ ಅವರಿಂದ ನಾವೆಲ್ಲ ಅನೇಕವನ್ನು ಕಲಿತುಕೊಂಡಿದ್ದೇವೆ, ಅನೇಕ ಅವರ ಅನುಗ್ರಹದಿಂದ ನಾವು ಸಂಪಾದಿಸಿಕೊಂಡಿದ್ದೇವೆ. ಸ್ವಾಮೀಜಿಯವರು ನಮ್ಮ ನಮ್ಮೊಟ್ಟಿಗೆ ಶತಾಯುಷಿಯಾಗಿ ಅವರು ಸಮಾಜದಲ್ಲಿ ಎಲ್ಲರನ್ನೂ ಅನುಗ್ರಹಿಸಬೇಕು. ಅವರ ಸಮಾಜಮುಖಿ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ನಮ್ಮ ಅನೇಕ ರೀತಿಯಲ್ಲಿ ಸರ್ವ ಜನ ಸುಖಿನೋ ಭವಂತು ಎಂಬ ರೀತಿಯಲ್ಲಿ ಅನೇಕ ರೀತಿಯ ಹೋಮ ಹವನಗಳನ್ನು ಸಮಾಜಕ್ಕೋಸ್ಕರ, ನಮ್ಮ ಜನರ ಉಳಿತಿಗೋಸ್ಕರ ಅವರು ಅವರೇ ಅವರೇ ಮಾಡಿಸುವಂಥದ್ದು ಕೂಡ ಪ್ರತಿ ವರ್ಷ ನಡೀತದೆ. ಆದ್ದರಿಂದ ಅವರಿಗೆ, ಅವರ ಸಂಸಾರಕ್ಕೆ ಒಳ್ಳೆಯದಾಗಬೇಕು. ಸ್ವಾಮೀಜಿಯವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಅವರ ಅನುಗ್ರಹ ಸದಾ ನಮ್ಮ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ದುಬೈ ನಾಳ್ದು ತಿರುಪತಿಯಲ್ಲಿ ಸ್ವಾಮೀಜಿಯವರ ವಿಶೇಷವಾದಂಥ ಪೂಜೆ, ಅವರ ಬಹಳ ಆರಾಧ್ಯ ದೈವ ತಿರುಪತಿ ದೇವರು ಅಲ್ಲಿ ನಡಿಲಿಕ್ಕಿದೆ. ಅಲ್ಲಿಂದ ದುಬೈಯಲ್ಲೂ ಕೂಡ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ನಮ್ಮ ಊರಿನ ಕಾರ್ಯಕ್ರಮದಲ್ಲಿ ಊರಿನವರೊಂದಿಗೆ ಸೇರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ತಮ್ಗೆಲ್ಲರಿಗೂ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಕೋರ್ತಾ ಇದ್ದೇನೆ. ಐಕಳ ಕಂಬಳದಲ್ಲಿ ಸ್ವಾಮೀಜಿಯವರ ಪಾದಸ್ಪರ್ಶವಾದ ನಂತರ ಪ್ರತಿ ವರ್ಷ ಆ ಕಂಬಳ ದಿನದಿಂದ ದಿನಕ್ಕೆ ವಿಜೃಂಭಣೆಯಿಂದ ನಡೀಲಿಕ್ಕೆ ಪ್ರಾರಂಭವಾಯಿತು. ಜಿಲ್ಲೆಯಾದ್ಯಂತ ಇದು ನಡೆಯುವಂತಹ ಕಂಬಳಗಳಲ್ಲಿ ಐಕಳ ಕಂಬಳ ಒಂದು ಪ್ರಥಮ ಹಂತದ ಕಂಬಳದ ಸಾಲಿಗೆ ಸೇರುವಂತ ಒಂದು ಅನುಗ್ರಹ ಆಯಿತು. ಸ್ವಾಮೀಜಿಯವರು ನಮ್ಮ ಕಂಬಳಕ್ಕೆ, ಐಕಳ ಕಂಬಳಕ್ಕೆ ಅವರೇ ಬಂದು ಬೆಳಿಗ್ಗೆ ಕರೆ ಉದ್ಘಾಟನೆಯನ್ನು ಮಾಡುವಂಥದ್ದು ಬಹಳಷ್ಟು ವರ್ಷಗಳಿಂದ ನಡೆದುಕೊಂಡು ಬಂದಂಥ ವಿಚಾರ. ನಾನು ಮತ್ತು ಸ್ವಾಮೀಜಿಯವರು ಬಾಲ್ಯದಿಂದಲೂ ಕೂಡ ಬಹಳ ಆತ್ಮೀಯತೆಯಿಂದ ಇದ್ದವರು. ಈಗಲೂ ಕೂಡ ಅದೇ ಸಂಬಂಧ ಅವರು ಮುಂದುವರಿಸಿಕೊಂಡು ಹೋಗಿದ್ದಾರೆ. ಇದು ಅವರ ದೊಡ್ಡತನ.
ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು. Happy birthday to you. ಹುಟ್ಟಿದ ಹಬ್ಬದ ಸತ್ನದ ಹೊಳೆಗಳು.
ಚಂದ್ರಶೇಖರ ಸ್ವಾಮೀಜಿಯವರು ನಮ್ಮ ಹಿರಿಯರಾದ ಖ್ಯಾತ ಜ್ಯೋತಿಷ್ಯರಾಗಿರುವಂಥ ರಾಘವೇಂದ್ರ ಸ್ವಾಮಿಗಳ ಪರಮಾಪ್ತ ಭಕ್ತರು ಆಗಿದ್ದಂಥ ಕಿಲ್ಪಾಡಿ ಗೋವಿಂದ ಭಟ್ರವರ ಸುಪುತ್ರರಾಗಿದ್ದುಕೊಂಡು ನಮ್ಮ ನಾಡಿನ ಹೆಮ್ಮೆಯ ಸುಪುತ್ರರಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದವರು ಶ್ರೀ ಶ್ರೀ ಚಂದ್ರಶೇಖರ ಸ್ವಾಮೀಜಿಯವರು ಅಂತ ಹೇಳಿ ಭಾಳ ಸಂತೋಷದಿಂದ ಹೇಳ್ತಾ ಇದ್ದೇನೆ. ಶ್ರೀ ಶ್ರೀ ಚಂದ್ರಶೇಖರ ಸ್ವಾಮೀಜಿಯವರು ಎಲ್ಲ ಜನರೊಟ್ಟಿಗೆ ಸ್ಪಂದಿಸಿ ಸ್ಥಳೀಯವಾಗಿ ಅವರ ತೀರ್ಥರೂಪರ ಹೆಸರಲ್ಲಿ ಅಲ್ಲೊಂದು ಬಸ್ಸು ತಂಗುದಾಣವನ್ನು ನಿರ್ಮಿಸಿದರ ಮೂಲಕ ಮಾತ್ರವಲ್ಲದೆ ಪ್ರತಿ ವರ್ಷ ಮೂಲ್ಕಿ ರಿಕ್ಷಾ ಚಾಲಕರ ಮಾಲಕರ ಸಂಘದ ಜೊತೆಗೆ ದೀಪಾವಳಿ ಸಂದರ್ಭದಲ್ಲಿ ಅವರ ಜೊತೆ ಸಂಪರ್ಕಿಸಿ ಅವರೆಲ್ಲರಿಗೂ ಕೂಡ ಸಹಕಾರ ನೀಡುವಂಥ ಒಂದು ಒಳ್ಳೆಯ ಪರಂಪರೆಯನ್ನು ಹಾಕಿಕೊಂಡವರು ಶ್ರೀ ಶ್ರೀ ಚಂದ್ರಶೇಖರ ಸ್ವಾಮೀಜಿಯವರು. ಸ್ಥಳೀಯವಾಗಿ ಎಲ್ಲ ಧಾರ್ಮಿಕ ಕ್ಷೇತ್ರಗಳಲ್ಲಿ ಶಿಮಂತೂರು ದೇವಸ್ಥಾನ ಇರ್ಬೋದು, ಪುನರೂರು ಶ್ರೀ ವಿಶ್ವನಾಥ ದೇವಸ್ಥಾನ ಇರ್ಬೋದು, ಹಾಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ಸಂದರ್ಶಿಸಿ ಅಲ್ಲಿಯ ಒಳ್ಳೆಯ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರೊಂದಿಗೆ ಕ್ಷೇತ್ರದ ಆಗುಹೋಗುಗಳಲ್ಲಿ ಭಾಗವಹಿಸಿ ಅಲ್ಲಿಯ ಜೀರ್ಣೋದ್ಧಾರ ಇರ್ಬೋದು, ಎಲ್ಲ ರೀತಿಯ ಒಳ್ಳೆಯ ಸಹಕಾರವನ್ನು ನೀಡಿದವರು ಶ್ರೀ ಶ್ರೀ ಚಂದ್ರಶೇಖರ ಸ್ವಾಮೀಜಿಯವರಿಗೆ ಬಹಳ ಸಂತೋಷದಿಂದ ಹೇಳ್ತಾ ಇದ್ದೇನೆ. ಮಾತ್ರವಲ್ಲ, ಸ್ಥಳೀಯವಾಗಿ ಹತ್ತು ಹಲವು ಕಡೆಗಳಲ್ಲಿ ಸಾಮಾಜಿಕವಾಗಿ ಮಾತ್ರವಲ್ಲದೆ ಸೂರು ಇಲ್ಲದವರಿಗೆ ಮನೆ ಕಟ್ಟಲಿಕ್ಕೆ ಬೇಕಾಗಿ ಸಹಕಾರ ನೀಡುವಂತಹ ಒಂದು ಪರಂಪರೆಯನ್ನು, ಒಳ್ಳೆಯ ರೀತಿಯ ಒಂದು ಪರಂಪರೆಯನ್ನು ಹಾಕಿಕೊಂಡು ಬೆಂಗಳೂರಲ್ಲಿದ್ದರೂ ಕೂಡ ಈ ಊರಿಗೆ ತಾನು ಇಲ್ಲಿ ಹುಟ್ಟಿ ಬೆಳೆದು ಈ ಊರಿನ ಜನರೊಟ್ಟಿಗೆ ಒಳ್ಳೆ ರೀತಿಯ ಸಹಕಾರ ನೀಡುವಂಥ ಶ್ರೀ ಶ್ರೀ ಚಂದ್ರಶೇಖರ ಸ್ವಾಮೀಜಿಯವರು ಸ್ಥಳೀಯ ಕಿಲ್ಪಾಡಿಯಲ್ಲಿರುವಂಥ ಆಶ್ರಮದಲ್ಲಿ ಹತ್ತು ಹಲವು ಕಾರ್ಯಚಟುವಟಿಕೆಗಳನ್ನು ಮಾಡುವುದಲ್ಲದೆ ಸಾಮಾಜಿಕವಾಗಿ ಯಾರೆಲ್ಲ ಸಮಾಜದಲ್ಲಿ ಒಳ್ಳೆಯ ಸತ್ಕಾರ್ಯಗಳನ್ನು ಮಾಡ್ತಾ ಇದ್ದಾರೋ ಅವರೆಲ್ಲವರನ್ನು ಗುರುತಿಸಿ ಗೌರವಿಸುವಂತಹ ಕಾರ್ಯಕ್ರಮವನ್ನು ಶ್ರೀ ಶ್ರೀ ಚಂದ್ರಶೇಖರ ಸ್ವಾಮೀಜಿಯವರು ಹಾಕಿಕೊಳ್ಳುತ್ತಿರುವಂಥದ್ದು ಒಂದು ಒಳ ಒಳ್ಳೆಯ ಪರಂಪರೆಯನ್ನು ಹಾಕಿಕೊಂಡಿಕೊಂಡಿದೆ ಅಂತ ಹೇಳಿಕೆ ಭಾಳ ಹೆಮ್ಮೆಯಿಂದ, ಸಂತೋಷದಿಂದ ಹೇಳಿಕೆ ಭಾಳ ಸಂತೋಷ ಪಡ್ತಾ ಪಡ್ತಾ ಇದ್ದೇವೆ. ಇಂತಹ ಪುಣ್ಯಾತ್ಮರು ನಾಡಿನೆಲ್ಲೆಡೆ ಇದ್ದರೆ ಒಂದು ಊರು ಬೆಳೆಯಬಹುದು, ಒಂದು ಊರಿನ ಜನರು ಅವರ ಸಮಸ್ಯೆಗಳಲ್ಲಿ ಅವರ ಪರಿಹಾರವನ್ನು ಕಂಡುಕೊಳ್ಳಬಹುದು. ಇದೇ ರೀತಿಯ ಪರೋಪಕಾರ ಒಂದು ರೀತಿಯಲ್ಲಿ ಮಾಡುತ್ತಿರುವ ಶ್ರೀ ಶ್ರೀ ಚಂದ್ರಶೇಖರ ಸ್ವಾಮೀಜಿಯವರ ಒಳ್ಳೆಯ ರೀತಿಯ ಇಂತಹ ಜೀವನದಲ್ಲಿ ಹತ್ತು ಹಲವು ಒಳ್ಳೆಯ ಆದರ್ಶಗಳನ್ನು ಪಾಲಿಸಿಕೊಂಡು ಬರೋಳು ಬರುವವರು ಭಾರ ವಿರಳ. ಆ ನಿಟ್ಟಿನಲ್ಲಿ ಶ್ರೀ ಶ್ರೀ ಚಂದ್ರಶೇಖರ ಸ್ವಾಮೀಜಿಯವರು ಒಳ್ಳೆಯ ರೀತಿಯ ಒಂದು ಪರಂಪರೆಯನ್ನು ಹಾಕಿಕೊಂಡು ಆಪತ್ಕಾಲದವರಿಗೆ ಇದ್ದವರಿಗೆ ಒಂದು ಸಹಕಾರ ನೀಡುವಂಥದ್ದು, ಅನಾರೋಗ್ಯದಲ್ಲಿರುವವರಿಗೆ ಸಹಕಾರ ನೀಡುವಂತಹದ್ದು, ಧಾರ್ಮಿಕ ಕ್ಷೇತ್ರಗಳಿಗೆ ತನ್ನದೇ ಆದಂತಹ ಕೊಡುಗೆಗಳನ್ನು ಜೀರ್ಣೋದ್ಧಾರ ಸಮಯದಲ್ಲಿ ನೀಡುವಂತಹದ್ದು ಮಾತ್ರವಲ್ಲದೆ ಎಲ್ಲ ರೀತಿಯ ಕೊಡುಗೆ ದಾನಿಗಳಾಗಿ ಈ ಕ್ಷೇತ್ರದಲ್ಲಿ ಕಿಲ್ಪಾಡಿಯಲ್ಲಿ ತನ್ನ ಆಶ್ರಮದಲ್ಲಿ ಇದ್ದುಕೊಂಡು ಈ ಜಿಲ್ಲೆಯಲ್ಲಿ ಕೂಡ ಒಳ್ಳೆಯ ರೀತಿಯ ಸೇವಾ ಮನೋಭಾವನೆ ಇಟ್ಟುಕೊಂಡವರು ಶ್ರೀ ಶ್ರೀ ಚಂದ್ರಶೇಖರ ಸ್ವಾಮಿ ಹೇಳಿಕೆ ಭಾಳ ಸಂತೋಷ ಹೇಳ್ತಾ ಹೇಳ್ತಾ ಇದ್ದೇವೆ. ಇಂತಹ ಪರಂಪರೆಯು ಅವರ ಮೂಲಕ ಇನ್ನಷ್ಟು ವೃದ್ಧಿಸಲಿ. ಶ್ರೀ ದೇವರು ಅವರಿಗೆ ಎಲ್ಲ ರೀತಿಯಿಂದಲೂ ಕೂಡ ಒಳ್ಳೆಯ ಸಕಲ ಸವಲತ್ತುಗಳನ್ನು, ಆರೋಗ್ಯಗಳನ್ನು ನೀಡಿ ಶ್ರೀ ನಾವು ರಾಘವೇಂದ್ರ ಸ್ವಾಮಿಗಳ ಪರಮಾಪ್ತ ಭಕ್ತರಾಗಿದ್ದಂಥ ಶ್ರೀ ನಮ್ಮ ಚಂದ್ರಶೇಖರ ಶ್ರೀ ಶ್ರೀ ಚಂದ್ರಶೇಖರ ಸ್ವಾಮಿಯವರಿಗೆ ಇಪ್ಪತ್ತೈದರಂದು ಶ್ರೀ ಶ್ರೀಗಳವರು ಸ್ಥಳೀಯವಾಗಿ ಅವರು ಆಶ್ರಮ ಬೇರೆ ಬೇರೆ ಕಡೆಯ ನಮ್ಮ ಬುದ್ಧಿಮಾಂದ್ಯ ವಿದ್ಯಾಸಂಸ್ಥೆಗಳೇ ಅಲ್ಲಿಯ ಮಕ್ಕಳಿಗೆ ಒಳ್ಳೆಯ ರೀತಿಯ ಒಂದು ಆ, ಆ ದಿವಸ ಜನ್ಮದಿನಾಚರಣೆಯನ್ನು ಅಲ್ಲಿ ಬುದ್ಧಿಮಾಂದ್ಯ ಶಾಲೆ ಇರ್ಬೋದು ಅಥವಾ ಮೂಲ್ಕಿಯಲ್ಲಿರುವ ಆಸ್ಪತ್ರೆಯಲ್ಲಿ ಕೂಡ ಹೋಗಿ ಅಲ್ಲ ಅವರ ಜನ್ಮದಿನಾಚರಣೆಯನ್ನು ವಿಶಿಷ್ಟ ರೀತಿಯಲ್ಲಿ ಆಚರಿಸುವಂಥ ಒಂದು ಪರಂಪರೆಯನ್ನು ಶ್ರೀ ಶ್ರೀಗಳವರು ಚಂದ್ರಶೇಖರ ಸ್ವಾಮಿ ಹಾಕಿಕೊಂಡಿರುವುದು ಒಂದು ಒಳ್ಳೆಯ ಪರಂಪರೆ ಅಂತ ಹೇಳಿ ಭಾಳ ಸಂತೋಷದಿಂದ ಹೇಳುತ್ತಾ ಅವರ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ನಾವು ಹಾರೈಸ್ತಾ ಇದ್ದೇವೆ.
ಎಲ್ಲ ಹೂಗಳು ನಿನ್ನ ತರಿಸಿ ನೂರು ಸುಗಂಧ ತಣಿಸಲಿ, ಇಷ್ಟು ನಿನ್ನ ಹೃದಯಕ್ಕೆ ಹಾರವು. ಅಪಿ
ಕಿಲ್ಪಾಡಿ ಗ್ರಾಮಡು ಜ್ಯೋತಿಷ್ಯಡು ಪ್ರಧಾನವಾದ ಪುದರ್ ಪಡೆತಿನಂಚಿನ ಶ್ರೀ ಗೋವಿಂದ ಭಟ್ಟನ ಸುಪುತ್ರರಾಯನ ಶ್ರೀ ಶ್ರೀ ಚಂದ್ರಶೇಖರ ಸ್ವಾಮೀಜಿಯರ್ನ ಪುಟ್ಟು ಪರ್ಬ ಎಲ್ಲಂಜಿ ಇರುವತ್ತೈದನೇ ತಾರೀಕಿಗೆ ಆಚರಣೆ ಸಂದರ್ಭಡು ನಮ್ಮ ಮಾತೆರ್ಲ ಅರೆನ ಅಭಿಮಾನಿಯಾದ ಯಾನ್ ಎನ್ನ ವೈಯಕ್ತಿಕ ಲೆಟರ್ಗೆ ಅಡ್ವಾನ್ಸ್ ಆದ್ ಯಾನ್ ಅಭಿನಂದನೆ ಶುಭಾಶಯ ಕೊಲ್ ಕೊರೊಂದುಲ್ಲೆ. ಬಹುಶಃ ಮುಲ್ಕಿ ಪರಿಸರಡು ದೋಷ್ ಜ್ಯೋತಿಷ್ಯ ರತ್ನ ಗೋವಿಂದ ಭಟ್ರನ ಆ ಪುದರ್ನ ಐಡ್ದ ಬಾನೆತ್ತರಗು ಕೊನೊದು ತನ್ನ ಪುಟ್ಟದಿನ ಊರುಡು ಸಾಮಾಜಿಕ ಕ್ಷೇತ್ರೋಡುಪ್ಪಡು, ಶೈಕ್ಷಣಿಕ ಕ್ಷೇತ್ರಡುಪ್ಪಡು, ಪುಟ್ಟಿನ ಊರ್ದ ಗುರ್ತ ನೆನಪು ದೀದು ಅಭಿಮಾನಿಯಾದ ಮಾತೆರೆಗ್ಲ ಏರ್ ಪೋಂಡಲ ಅಗಲೆ ಸಹಾಯ ಹಸ್ತ ಕೊರ್ದು ತನ್ನನ್ನು ತಾನು ತೊಡಗಿಸಿದ ಒಂದು ಆ ದೂರದ ಊರು ಬೆಂಗಳೂರು ಇತ್ತುಂಡಲ ಏಪಲ ಮುಲ್ಕಿದಕುಲು ಪೋಂಡ. ಇನ್ಯಾನ ತೂಯಿನ ಎನ್ನ ಪ್ರಕಾರ ಕಿನ್ನಿಡೆ ಅನ್ನಾರೆ ತೂತೆ ಎಂಕುಲು ಎಂಕಲ್ನ ಊರು ಎನ್ನ ಊರ್ದಾರು ಅಂಚಾದ ಪುನಃ ಕಿನ್ನಿಡೆ ಎಂಕುಲು ಗುಬ್ಬುದು ಒಟ್ಟು ಇತ್ತಿನ ಅನುಭವನ ಪನ್ಪಿನ ಈ ಸಂದರ್ಭಡು ದಾದ ಪನ್ಪಿನ ಪಂಡ ಆರು ಒಂಜಿ ಶ್ರಮಜೀವಿ, ಬಡತನ ಒಂದೆಟ್ಟು ಪುಟ್ಟುದೆರ್ನಡಲ ಸಾಧನೆಡಾರು ಇನಿ ಬಾನ ಎತ್ತರಗು ಪೋದು ಜ್ಯೋತಿಷ ರತ್ನ ಅದು ವಾಸ್ತು ಶಾಸ್ತ್ರದ ಶಿಲ್ಪಿಯಾದ ಅಮೇರಿಕಾ ಬೇತೆ ಬೇತೆ ದೇಶೋಡು ತನ್ನನ್ನು ತಾನು ಪುದರನು ಕೊನದು ಸಾಧನೆ ಮಲ್ತಿ ಅಂಜಿ ವ್ಯಕ್ತಿ, ಅಪರೂಪದ ವ್ಯಕ್ತಿ. ಒಂದು ನಂಗೆ ಗ್ರಾಮಕ್ಕೆ ನಮ್ಮ ಊರಿಗೆ ಒಂಜಿ ಪುದರದ ಹೆಮ್ಮೆದ ಸಂಗತಿ. ಬಂದಂಡ ಪ ಎಂಕಲೆ ಕೆಲವು ವಿಷಯಡು ಯಾನ್ ಕೆಲವು ಸರ್ತಿ ಯಾನ್ ತಿರುಪತಿ ಪೋಡು ಅವಳು ಸಾಲು ಗಂಟೆಗಟ್ಟಲೆ ಕಾಪೋಡಾಪುಂಡು. ಯಾನ್ ಐದು ದುಂಬೋರ ಎತ್ತೋ ವರ್ಷ ದುಂಬೋರ ಪೋತೆ. ಆಂಡ ಪೋಯಿನ ವರ್ಷ ಯಾನ್ ಖಾಲಿ ಒಂಜಿ ಫೋನ್ ಮಾಡ್ತೀನಿ. ಫೋನ್ ಮಾಡ್ತೀನಿ ಎನ್ನಟ್ಟು ಕೆಲವು ಏತ್ ಜನ ಉಲ್ಲೇರ್ ಕೇಂದ್ರಿಯರು ಬಲೆ ಟಿಕೆಟ್ ಮಲ್ತದ್ದು ಎಂಗಲೆ ರೂಮ್ದ ವ್ಯವಸ್ಥೆ ಅವಳು ಪೋದು ಎಂಕುಲು ಕಾಂಡೆ ಶುರು ಆತನ ಎಡ್ ಮಾಡಿ ಹಿಡ್ದು ಪದಿನಾರು ಗಂಟೆ ಮುಟ್ಟಲ ಫೋನ್ ಬರೋಂದೆ ಓಲು ಉಲ್ಲಾರ ಐಕ್ ವ್ಯವಸ್ಥೆ ಜನ ಕೊಡ್ದು ಅಲ್ತ ಒಂಜಿ ಎಂಚಿನ ವ್ಯವಸ್ಥೆ ಉಂಡ ಪೂರ ಮಲ್ತದ್ದು ಉಂತಿನ ವ್ಯವಸ್ಥೆ ಹಿಡ್ದು ಒಣಸ ವ್ಯವಸ್ಥೆ ಹಿಡ್ದು ಪೋಪಿನ ಬರ್ಪಿನ ಖರ್ಚಿಲ ಕೊರ್ದು ಎಂಗಲ ಒಂಬ ಜನಕ್ಕುಲ ಬಾರಿ ಒಂಜಿ ಅತಿ ಸತ್ಕಾರ ಮಲ್ಪಂಚಿನ ಒಂಜಿ ಅಡೆಗೆ ಪೋಪಿನ ಸುಲಭ ಒಂಜಿ ಅರ್ಧ ಗಂಟೆ ದೇವರ ಭೇಟಿ ತಿರುಪತಿ ದೇವಸ್ಥಾನ ಪೋದು ಭೇಟಿ ಮಲ್ಪಂಚಿನ ಒಂಜಿ ಅವಕಾಶ ಮಲ್ತು ಕೊರದನ್ನ ಅವು ನಮ್ಮ ಶ್ರೀ ಶ್ರೀ ಸ್ವಾಮೀಜಿ ಏನ chandrashekhara Swamiji. ಜಯಬಂಡ ಹರಡ ಒಂಜಿ ದುಮ್ಮುದ ಎಂಕಲ್ನ ದುಮ್ಮುದ ಗುರ್ತ ಪ್ರೀತಿ. ಜಯಬಂಡ ಆ ಪ್ರೀತಿಯೇ ಮುಖ್ಯ. ಪ್ರೀತಿ ವಿಶ್ವಾಸದ ನಡುಟು ವಾ ಸಂಬಂಧಲ ಬುಳೆಪುಣ್ಗೆ ಅಂಚಾದ ಪುನಗ ಆರು ಮೂಲು ಬೇತೆ ಬೇತೆ ಶ್ರಮಜೀವಿಯನ ಮಕ್ಕಳಿಗೆ ರಿಕ್ಷಾದಕಲೆಗೆ ಪರ್ಬದ ಪಗ ಆತನ ಬೇತೆ ಬೇತೆ ಸಮಯಡು ದಾನ ಮಲ್ತು ಅಕಲೆ ಅಷ್ಟ ಹೊಸ ದಾನ ಅಕಲೆಗೆ ಸಹಕಾರ ಕೊಡ್ದು ಪಾಪದ ಅಕಲೆಗೆ ಆ ಆರೋಗ್ಯ ಸಮಸ್ಯೆ ಇತ್ತಿನ ಅಕಲೆಗೆಲ್ಲ ಸಮಸ್ಯೆ ಆರೋಗ್ಯಕ್ಕೂ ಸಹಾಯ ಹಸ್ತ ಕೊರ್ದು ಅಕಲೆಗೆ ರಕ್ಷಣೆ ಮಲ್ತಿನಂಚಿನ ಈ ವ್ಯಕ್ತಿ. ದಯಮಣ್ಣ ಅರಡ ಆತು ಇನಿ ಆರು ಮನಸ್ಸು ಮತ್ತೆರಡ ಆತ ಅರಡ ಮಲಮಲ್ಲ ಪ್ರಭಾವಿನ ವ್ಯಕ್ತಿಗಳು ಅರ್ನ ಗುರ್ತುಂಡು ಅರೆ ಗುರ್ತುಂಡು. ಆರು ಇನಿ ಗ್ರಾಮಗಳು ಮುಲ್ಕಿಡಾಡ ಪರಿಸರದ ಉಭಯ ಪ್ರತಿಯೊಂದು ಕ್ಷೇತ್ರ ಯಾಂತಿನ ಮಟ್ಟ ನಮ್ಮ ಬಿಲ್ಲವ ಸಂಘಗಳಾರು ಮೂಜಿ ಲಕ್ಷ ಮಲ್ಲ ಅಮೌಂಟ್ ಕೊಡ್ತೀರು. ಅಂಚನೆ ಕೊಳಚಿಗಂಬಳಗಳು ಆರು ಜಾರಂದಾಸನಗೂ ಸಹಾಯಸ್ತ ಮಲ್ದೇರು. ಅಂಚನೆ ಬೇತೆ ಬೇತೆ ಕಡೆಟ್ ಮಸ್ತ್ ಸಹಾಯಸ್ತ ಮಲ್ತಿನ ಅಂಚಿನ ವ್ಯಕ್ತಿ. ಅಂಚದ ಪುನಗ ಆ ಶ್ರೀ ಶ್ರೀ ಸ್ವಾಮೀಜಿಯರು ಎಲ್ಲ ಇರುವತ್ತೈದನೇ ತಾರೀಕು ಅನ್ನ ಪುಟ್ಟು ಬರ್ಬ ಆಚರಣೆ ಮಲ್ಪುನಂಚಿನ ಆ ಕೆಲಸ ಎಡ್ಡೆ ಕೆಲಸ ಸುತ್ತಾರ್ಯ ಬಂದು ಈ ಸಂದರ್ಭ ಪನೊಂದು ಅಭಿಮಾನ ಕಲೆಗೆ ಈ ಸಂದರ್ಭ ಅಭಿನಂದನೆ ಸಲ್ಲಿಸೋದು. ಯಾಮಂಡ ಒಂಜಿ ಎಡ್ಡೆ ಕೆಲಸವನ್ನು ಮಲ್ತಿನಕ್ಕೆ ನಮ್ಮ ಅಭಿನಂದನೆ ಸಲ್ಲಿಸೋದು. ಯಾಮಂಡ ಪುಟ್ಟು ಬರ್ಬ ಆಚರಣೆ ಮಲ್ತಿಂಡಲ್ಲ ಆರು ನಮ್ಮೊಟ್ಟಿಗೆ ಯಾಪಲ ಉಪ್ಪುವೇರು ಆ ವಿಶ್ವಾಸ ಪ್ರೀತಿ ನಮ್ಮ ಮಿತಾರು ದೀಪೇರು ಯಾಪಲ ಪನ್ಪಿನ ವಿಶ್ವಾಸ ನಂಕೊಂಡು. ಅಂಚದ ಪುನಗ ಮುಲ್ಕಿಡ್ ಎತೋ ಜನಕ್ಲೆಗ್ ಸಹಾಯ ಮಲ್ತಿನಂಚಿನ ವ್ಯಕ್ತಿ ಸ್ವಾಮೀಜಿ. ನಮ್ಗೆ ಏಪಲ ಫೋನ್ ಮಲ್ತನಲ್ಲ ಅರೆ ಗೇತ್ ಒಂಜಿ ಲೇಟ್ ಯಾರು ಬಿಸಿ ಇತ್ತನಲ್ಲ ಬೊಕ್ಕ ನಂಗೆ ಪಿರ ವಾಪಸ್ ಫೋನ್ ಮತ್ತು ದಾದಾ ಓಡ್ ಪಂದ್ ಕೇನ್ನಂಚಿನ ಒಂಜಿ ಸ್ವಾಮೀಜಿ ಇತ್ತೇರಂದಂಡ ಅದು ಶ್ರೀ ಶ್ರೀ ಚಂದ್ರಶೇಖರ ಸ್ವಾಮೀಜಿ ಒಂದು ಖಂಡಿತವಾದ್ಲ ಒಂದು ಯಾನ್ ಏಪಲ ಒಂದು ಮದ ಪ್ರಯತ್ನ ಪಂಡ ಎಂಕಲೆಗ್ ಆತ್ ಆರ್ನ ಸಹಕಾರ ತಿಗದುಂಡು. ನಮ್ಮ ಆರ್ನೊಟ್ಟು ಆರ್ನ ಅಭಿಮಾನಿ ಆದ ಯಾನ್ ಏಪಲ ಅರೆಗೆ ಯಾನ್ ಈ ಸಂದರ್ಭ ಅಭಿನಂದನೆ ಸಲ್ಲಿಸೋದಿಲ್ಲ. ಅಂಚನೆ ಕೊರಡು ಆರೋಗ್ಯ ಕೊರಡು, ಆಯುಷ್ಯ ಪೂರ್ಣ ಆರೋಗ್ಯ ಒಂದು ರಡ್ಡು ಇತ್ತಿನ ಖಂಡಿತವಾದ ನನಾತ್ ಧಾರ್ಮಿಕ ಕ್ಷೇತ್ರಡು, ಸಾಮಾಜಿಕ ಕ್ಷೇತ್ರಡು ಅಥವಾ ಬೇತೆ ಬೇತೆ ಕ್ಷೇತ್ರಡು ಅರೆಗೆ ಕೆಲಸ ಮಲ್ಪರ ಶಕ್ತಿ ಬರ್ಪುಂಡು. ಆ ದೇವ ದೈವ ದೇವರ ಪೂರ ಅನುಗ್ರಹಿಸ್ತಾ ಇರೋದು ಅರೆಗೆ ಆ ಪುಟ್ಟು ಬರ್ಬದ ಶುಭಾಶಯನ ಕೋರುಂದು ಐತೊಟ್ಟಿಗೆ ಅರೆಗೆ ಆಯುಷ್ಯ ಪೂರ್ಣ ಆರೋಗ್ಯ, ಕೈಕಾರ ಸುಖತನ ನನಾತ್ ಸೇವೆ ಮಲ್ಪನಂಜಿನ ಶಕ್ತಿ ಬರ್ಪುಂಡು, ನನಾತ್ ಜನಕುಲ ಸೇವೆ ಮಲ್ಪನಂಜಿನ ಹುಮ್ಮಸ್ಸು ಅರೆಗೆ ಬರ್ಪುಂಡು. ಅಂಚದ ಆರೋಗ್ಯ ಪೂರ್ಣ ಆಯುಷ್ಯ ಕೊರಡು, ಆಯುಷ್ಯ ಆ ಶತ ಮಾನೋತ್ಸವ ನೂರು ವರ್ಷ ಬದುಕುನಂಚಿನ ಒಂಜಿ ಯೋಗ ಭಾಗ್ಯ ಆ ದೇವರ ಕೊರಡು ಪಂದ್ ಈ ಸಂದರ್ಭ ಪ್ರಾರ್ಥನೆ ಮಲ್ತದೆ. ನನಾತ್ ಆರು ಸೇವೆ ಮಲ್ಪಡು, ಸಂಘ ಯೋಗ ಯುವಕ ಮಂಡಲದ ಪಡು, ಧಾರ್ಮಿಕ ಸಂಘ ದೇವಸ್ಥಾನ ಉಪ್ಪಡು, ಎಂಗ್ಲ ಕೆಲ ಅಂದೆಕ್ಲ ಆರು ಆಶ್ವಾಸನೆ ಕೊಡ್ತೇವೆ ಅನ್ನು ಪುಣ್ಯಕ್ಕೆ ಮಲ್ಪೆ ಅಂತೇಳಿ ಖಂಡಿತವಾಗ್ಲೂ ಆರು ಮಲ್ಪೇರು ಬಂದ ವಿಶ್ವಾಸವನ್ನು ಸಾನೋಗು. ಅಂಚನೆ ಬೇತೆ ಬೇತೆ ಕಡೆಕ್ಲ ಆರು ಸಹಾಯ ಮಲ್ದಿನಂಚಿನ ಸ್ವಾಮೀಜಿ ಖಂಡಿತವಾದ ನಮ್ಮ ಅರ್ನ ಪುಟ್ಟು ಬರ್ಬ ಆ ಸಂದರ್ಭಡು ನಾವು ಮಾತ್ರ ಎಡ್ಡೆ ರೀತಿಯಲ್ಲಿ ಅರ್ನ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆ ಉತ್ತಮವಾದ ಮುಲ್ಕಿ ಸರ್ಕಾರಿ ಆಸ್ಪತ್ರೆಗೆ ಬರ್ತದೆ ರೋಗಿಗಳಿಗೆ ಅನ್ನೋ ಅಂಚಿನ ಕಾರ್ಯಕ್ರಮ ಅರ್ನ ಅಭಿಮಾನಿಗಳು ಮಲ್ದೇರು. ಅಂಚನೆ ಐಟ್ ಬೊಕ್ಕ ಕಿನ್ನಿಗೋಳಿ ಕಾರ್ಯಕ್ರಮ ದೀತೇರು, ಮಸ್ತ್ ಜನ ಅರ್ನ ಅಭಿಮಾನಿಗಳು ಮಾತ್ರ ಅಡೆಗೆ ಬರ್ತದೆ ಆರ್ನ ಪುಟ್ಟು ಬರ್ಪದ ಕಾರ್ಯಕ್ರಮವನ್ನು ಯಶಸ್ವಿ ಮಲ್ಪೊಡು ಬಂದು ಈ ಸಂದರ್ಭ ಯಾನ್ ಮಾತಾಡಲ್ಲ ಕೈ ಮುಗಿದು ನಟ್ಟೊಂದುಲ್ಲ. ಅಂಚನೆ ಅರ್ನ ಸೇವೆ ನನಾತ್ ವಿಸ್ತಾರ ಆವಡು, ನನಾತ್ ರಾಜ್ಯ ಕರ್ನಾಟಕ ರಾಜ್ಯಡೆ ಅರ್ನ ಒಂಜಿ ಪುದರ್ ಶಾಶ್ವತ ಉಪ್ಪುಲೆಕ್ಕಲ ಅವು ಅರ್ನ ಅರ್ನ ಪುದರ್ ಶಾಶ್ವತ ಅಂಡ ಎಂಕಲಿಗೆ ಒಂಜಿ ಹೆಮ್ಮೆದ ಸಂಗತಿ, ಎಂಕಲ್ನ ಪುದರ್ ಶಾಶ್ವತ ಪನ್ಪಿ ನಮಗೆ ವಿಚಾರವನ್ನು ಈ ಸಂದರ್ಭ ಪನೊಡಾಪುಂಡು. ದಾಯೆಪಂಡ ನಮ್ಮ ಕಿಲ್ಪಾಡಿ ಸಾಧನೆ ಮಲ್ತಿನಕುಲು ಈ ಸಂದರ್ಭಡ್ ಎಂಗನ ಕಿಬಿ ಕಿಲ್ಪಾಡಿದ ಏನ ಒಂಜಿ ಗ್ರಾಮದ ಗ್ರಾಮದ ಆಯೆ ವಾಸಿ ನಿವಾಸಿ ಆದ ಏನ ಈ ಸಂದರ್ಭ ಅನ್ಪೆ ನಂಗೆ ಒಂಜಿ ಹೆಮ್ಮೆದ ಸಂಗತಿ. ಇನಿ ಯಾರು ಬೆಂಗಳೂರು ಒಂಜಿ ಪುದರ್ದ ಒಂಜಿ ಜ್ಯೋತಿಷಿ ಆದ್ ಸ್ವಾಮೀಜಿ ಆದ್ ಕೆಲಸ ಮಲ್ಪುಂಡ ಕಿಲ್ಪಾಡಿಗ್ಲ ಒಂಜಿ ಹೆಮ್ಮೆದ ಸಂಗತಿ ಈ ಸಂದರ್ಭ ಪನೊಂದು. ಕಿಲ್ಪಾಡಿ ಗ್ರಾಮ ಪಂಚಾಯತ್ ಉಪ್ಪುನಕಲೆಗ್ ಸ್ಯಾನ್ ಉಪಾಧ್ಯಕ್ಷ ಉಪ್ಪುನಗ ಎರಡು ಸರ್ತಿ ಆರು ಸಹಕಾರ ಮಲ್ದೇರು. ಅವರು ಐಟ ಸಿ ಸಿ ಕ್ಯಾಮರಾ ಇಲ್ಲದಿದ್ರೆ ಸಿ ಸಿ ಕ್ಯಾಮರಾ ಪಾಡ್ನೆಟ್ ಹತ್ರ ಎಂಕಲೆ ಐಟ ಕೆಲವು ವಿಷಯಡು ಮಸ್ತ್ ಎಡ್ಡೆ ಆತ ಸಾರ್ವಜನಿಕ ಒಂದು ಎಟ್ಟು ನಂಗೆ ಐಟ ಸಹಾಯ ಆತನ. ನಮ್ಮ ಸಮಾಜ ವಿರೋಧಿ ಚಟುವಟಿಕೆಯನ್ನೆಲ್ಲ ಐಟ ಗುರುತಿಸೋ ಅಂಚಿನ ಕಾರ್ಯಕ್ರಮ ಸಿ ಸಿ ಕ್ಯಾಮರಾಡು ನಂಗೆ ದೃಶ್ಯಡು ತೂಪಿನಂಚಿನ ಒಂಜಿ ಅವಕಾಶ ಇತ್ತಿನ ಹತ್ರ ಐಟ ಕಿಲ್ಪಾಡಿ ಗ್ರಾಮ ಪಂಚಾಯತ್ ಪರಿಸರಡು ಎಡ್ಡೆ ರೀತಿಯ ಒಂಜಿ ವಾತಾವರಣ ಐತೆ ಮೂಡ್ದು ಬೈದಿನ ಬಂದು ಸಿ ಸಿ ಕ್ಯಾಮರಾದ ಹತ್ರ ಬೈದಿನ ಬಂದು ಈ ಸಂದರ್ಭ ಪನೊಂದುಲ್ಲೆ. ಖಂಡಿತವಾದ್ಲ ಒಂದು ಯಾನ್ ಏಪಲ ಒಂದು ಮದ ಪ್ರಯತ್ನ ಪಂಡ ಎಂಕಲೆಗ್ ಆತ್ ಆರ್ನ ಸಹಕಾರ ತಿಗದುಂಡು. ನಮ್ಮ ಆರ್ನೊಟ್ಟು ಆರ್ನ ಅಭಿಮಾನಿ ಆದ ಯಾನ್ ಏಪಲ ಅರೆಗೆ ಯಾನ್ ಈ ಸಂದರ್ಭ ಅಭಿನಂದನೆ ಸಲ್ಲಿಸೋಂದುಲ್ಲೆ. ಅಂಚನೆ.
ಪೂರ್ವ ಮೋದೆ ನೋಡು, ನಿನ್ನ ಕಣ್ಮಣಿಯಲಿ ಹೊಳೆಯಲಿ ಹೊಳೆ ಕನಸು ಮರೆಯಲಿ, ಯಶಸ್ಸಿನ ಶಿಖರ ಮುತ್ತಿನ ಚುಕ್ಕಿಗಳು ಹೊಳೆಗಾಗಲಿ, ಹಾರದ ಪುಲಿ ಸೇರಲಿ ನೀ ನಿನ್ನ ಹಸಿರು ಸ್ನೇಹದ ಹೊಳೆ ಹರಿದ ಸಾಗರ, ಅಗಲಿ ಸದಾ ನಿನ್ನ ಹೊಂಬೆಳಕು. ಎಲ್ಲ ಯಾವಷ್ಟು ಎತ್ತರವೋ ಅಷ್ಟು ಸಹ ನೀಡಲಿ ಪ್ರೀತಿಯ ತಾವು. Happy birthday to you. ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು. Happy birthday to you. ಹುಟ್ಟಿದ ಹಬ್ಬದ ಸ್ವಪ್ನದ ಹೊಳೆಗಳು. ಸ್ನೇಹದ ಹೊಳೆ ಹರಿದ ಸಾಗರ, ಅಗಲಿ ಸದಾ ನಿನ್ನ ಹೊಂಬೆಳಕು. ಎಲ್ಲ ಯಾವಷ್ಟು ಎತ್ತರವೋ ಅಷ್ಟು ಸಹ ನೀಡಲಿ ಪ್ರೀತಿಯ ತಾವು. Happy birthday to you. ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು. Happy birthday to you. ಹುಟ್ಟಿದ ಹಬ್ಬದ ಸ್ವಪ್ನದ ಹೊಳೆಗಳು.